ಸ್ನೇಹಿತರೆ, ನೀವೇನಾದರೂ P C, P S I, S D, F D, village account, P D O ಇನ್ಯಾವುದೇ ಸರ್ಕಾರಿ ಹುದ್ದೆಗಳಿಗಾಗಿ ನೀವೇನಾದರೂ ಪರೀಕ್ಷೆಗೆ ತಯಾರಿ ಆಗ್ತದೆ, ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸ್ಆಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸ್ಆಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಏನೇ ಹೊಸ ಮಾಹಿತಿ ಬಂದರೂ ಕೂಡ ನಿಮಗೆ ತಕ್ಷಣ ತಿಳಿತದ. ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಕರ್ನಾಟಕ ಸರ್ಕಾರದಿಂದ ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸನ್ನು ನೀಡ್ತಾ ಇದೆ. ಈಗ ತಾನೇ ಈಗೇನು ಕೆಲವೇ ದಿನಗಳಲ್ಲಿ ನೇಮಕಾತಿ ಆಗ್ತದಂಥ ಒಂದು ಗುಡ್ ನ್ಯೂಸನ್ನು ಕೊಟ್ಟರೆ, ಈಗ ಮತ್ತೆ ವಯೋಮಿತಿ ಸಡಿಲಿಕೆ ಕೊಟ್ಟು ಮತ್ತೆ ಒಂದು ಗುಡ್ ನ್ಯೂಸನ್ನು ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ನೀಡಲಾಗಿದೆ. ಹಾಗಿದ್ದರೆ ಯಾವ ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ವಯೋಮಿತಿ ಸಡಿಲಿಕೆಯನ್ನು ನೀಡಲಾಗಿದೆ ಅಂತ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಅದ್ರ ಮೊದಲ ಬಾರಿಗೆ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವೇನಾದರೂ ಪೊಲೀಸ್ ಪಿ ಸಿ ಮತ್ತು ಪಿ ಎಸ್ ಐ ಪರೀಕ್ಷೆಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಇಲ್ಲೋ ಕಂಪ್ಲೀಟ್ ಸಿಲೆಬಸ್ ನೋಟ್ಸು ಅದು ಬಂದು ನಿಮಗೆ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದ ನೋಟ್ಸ್ ಇರ್ತಾವೆ ರೀ. ಸ್ನೇಹಿತರೆ, ಇಲ್ಲಿ ಸಿಲೆಬಸ್ ಇಲ್ಲೋ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ ಸಂಪೂರ್ಣ ಆಗಿದೆ. ಏನೇನೆಲ್ಲ ಮೆನ್ಷನ್ ಮಾಡಿದೆಯಲ್ಲ ಈ ಎಲ್ಲ ನೋಟ್ಸು ನಿಮಗೆ ನೀಡಲಾಗ್ತದೆ. ಅದ್ರ ಜೊತೆಗೆ ನಿಮಗೆ ಪಿ ಸಿ ಅರವತ್ತು ಸೆಟ್ ಓಲ್ಡ್ ಕ್ವಶನ್ ಪೇಪರ್ ಉಚಿತವಾಗಿ ನೀಡ್ತದೆ. ಅದೇ ರೀತಿ ಪಿ ಎಸ್ ಐ ಅರವತ್ತು ಸೆಟ್ ಓಲ್ಡ್ ಕ್ವಶನ್ ಪೇಪರ್ ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಕೂಡ ಉಚಿತವಾಗಿ ನೀಡ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಕೇವಲ ಎರಡುನೂರು ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಮೊದಲಿಗೆ ಬಂದು ಈ ನೋಟ್ಸಿನ ಬೆಲೆ ಬಂದು ಮುನ್ನೂರು ರೂಪಾಯಿ ಇತ್ತು. ಸ್ನೇಹಿತರೆ, ನೇಮಕಾತಿ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಎರಡುನೂರು ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ರೆ ಸ್ಕ್ರೀನ್ಶಾಟ್ ಕಳಿಸಿದರೆ ಮಾತ್ರ ನಿಮಗೆ ನೋಟ್ಸ್ ಬಂದು ಎರಡುನೂರು ರೂಪಾಯಿಗೆ ನೀಡ್ತಾರೆ. ಸ್ನೇಹಿತರೆ, ಎಲ್ಲ ನೋಟ್ಸ್ ಸೇರಿ ಕೇವಲ ಎರಡುನೂರು ರೂಪಾಯಿ ಇರ್ತದೆ. ಹೊಸ ವರ್ಷಂದು ನೋಟ್ಸ್ ಇರ್ತಾವೆ. ನೀವೇನಾದರೂ ಕೋಚಿಂಗ್ ಏನಾದರೂ ಹೋಗದೇ ಇದ್ರೆ ಸ್ಟಡಿ ಮಾಡ್ತಿದ್ರಪ್ಪ ಅಂದ್ರೆ ಇವು ಬಂದು ಸಂಪೂರ್ಣವಾಗಿ ಕೋಚಿಂಗ್ ನೋಟ್ಸ್ ಆಗಿರ್ತಾವೆ. ಸುಂದರ ಕೈ ಬರೋದು ನೋಟ್ಸ್ ಇರ್ತಾವೆ, ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ. ಇಂಟ್ರೆಸ್ಟ್ ಇರೋರು ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು P C P S I ಅಷ್ಟೇ ಅಲ್ಲ, S D F D village account ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು. ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಡೆಸುವ ಎಲ್ಲ ಜಿ ಕೆ ಪರೀಕ್ಷೆಗಳಿಗೆ ಏನಿರ್ತದೆ ಯೂಸ್ ಆಗಿರ್ತಾವೆ. ಸ್ನೇಹಿತರೆ, ಈ ನೋಟ್ಸ್ ಬಂದು ಕೇವಲ ಪಿ ಸಿ ಪಿ ಎಸ್ ಐಗೆ ಅಷ್ಟೇ ಅಲ್ಲ, ಎಸ್ ಡಿ ಆಗಿರ್ಬೋದು, ಎಫ್ ಡಿ ಆಗಿರ್ಬೋದು, ವಿಲೇಜ್ ಅಕೌಂಟ್ ಆಗಿರ್ಬೋದು, ಅದೇ ರೀತಿ ಪಿ ಡಿ ಆಗಿರ್ಬೋದು, ಅದೇ ರೀತಿ ನಮ್ಮ ಕರ್ನಾಟಕ ಸರ್ಕಾರ ನಡೆಸುವ ಎಲ್ಲ ಪರೀಕ್ಷೆಗಳಿಗೂ ಕೂಡ ಯೂಸ್ ಆಗ್ತದೆ. ಅದೇ ರೀತಿ ನಿಮಗೇನಾದರೂ ಸಿಕ್ಸ್ ಟು ಟೆಂತ್ದು ಸಮಾಜ ವಿಜ್ಞಾನ ನೋಟ್ಸ್ ಏನಾದರೂ ಬೇಕಾದ್ರೆ ಅವು ಕೂಡ ಇರ್ತಾವೆ. ಕೇವಲ ನೂರು ರೂಪಾಯಿದಲ್ಲಿ ನಿಮಗೆ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳ ಕೂಡ ಕಳಿಸಲಾಗ್ತದೆ. ಇಂಪಾರ್ಟೆಂಟ್ ಸ್ನೇಹಿತರೆ, ಯಾಕಪ್ಪ ಅಂದ್ರೆ ಆರನೇ ತರಗತಿ ಹತ್ತನೇ ತರಗತಿ ಪುಸ್ತಕಗಳನ್ನ ಓದೋದ್ರಿಂದ ಏನಾಗುತ್ತಪ್ಪ ಅಂದರೆ ಬೇಸಿಕ್ ನಾಲೆಜ್ ಎಲ್ಲ ಬರುತ್ತೆ. ಏನೋ ಮಿಸ್ ಮಾಡಿದ್ರು ಕೂಡ ಆರನೇ ತರಗತಿ ಅಂದ್ರೆ ಹತ್ತನೇ ತರಗತಿ ಏನು ಬೇಸಿಕ್ ನೋಟ್ಸ್ ಏನಿದೆ ಇದನ್ನು ಮಿಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ಇಂಟ್ರೆಸ್ಟ್ ಇರೋರು ಯಾವುದೇ ಒಂದು ಪ ನೋಟ್ಸ್ ಬೇಕಾದರೂ ಕೂಡ ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಭಾಳ ದಿನದಿಂದ ಎಲ್ಲರೂ ಕೂಡ ಕಾಯಕತ್ತಿದ್ರಿ, ವಯೋಮಿತಿ ಸಡಿಲಿಕೆ ಯಾವಾಗಾಗುತ್ತಾ? ಅದು ಎಸ್ ಡಿ ಎ ಇರಲಿ, ಎಫ್ ಡಿ ಎ ಇರಲಿ, ವಿಲೇಜ್ ಅಕೌಂಟ್ ಇರಲಿ, ಪಿ ಡಿ ಒ ಇರಲಿ, K P T C L ಇರಲಿ, ಪೊಲೀಸ್ ಇರಲಿ, ಯಾವುದೇ ಒಂದು ನೇಮಕಾತಿ ಆದರೂ ಕೂಡ ಈಗ ವಯೋಮಿತಿ ಸಡಿಲಿಕೆ ಕೇಳಾಕತ್ತಿದ್ರೆ. ಕಾರಣ ಇಷ್ಟೇ, ಕೊರೋನಾ ಬಂದ ಮೇಲೆ ಯಾವುದೇ ರೀತಿಯ ಹೊಸ ನೇಮಕಾತಿಗಳು ಆಗಿಲ್ಲ. ಆಗ್ಯಾವ, ಬಟ್ ಸರಿಯಾಗಿಲ್ಲ. ಪ್ರತಿ ವರ್ಷ ಆಗ್ತಿದ್ದು ಮೂರು ವರ್ಷ ನಾಲ್ಕು ವರ್ಷಕ್ಕೊಮ್ಮೆ ಆಗಿದ್ದು, ಅದೇ ರೀತಿಯಲ್ಲಿ ನೇಮಕಾತಿ ತಗೊಂಡಿದ್ದು. ಹಾಗಿದ್ದರೆ ಈಗ ನೇಮಕಾತಿ ಆಗೋದಾದರೆ ಯಾವ ಯಾವ ನೇಮಕಾತಿಗೆ ಎಷ್ಟೆಷ್ಟು ವಯೋಮಿತಿ ಸಡಿಲಿಕೆ ಆಗಿತ್ತು ಅಂತ ನೋಡೋದಾದರೆ, ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಕರ್ನಾಟಕ ಸರ್ಕಾರ ಇಂತ್ರ ಬಂದಿದ್ದರೆ ಇದು ಅಫಿಷಿಯಲ್ ಆದ ಮಾಹಿತಿ ಇರ್ತದೆ. ರಾಜ್ಯ ಸಿವಿಲ್ ಸೇವೆಯಲ್ಲಿನ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳಿಗೆ ಮಾಡುವ ನೇರ ನೇಮಕಾತಿಗಳ ಅಭ್ಯರ್ಥಿಗಳಿಗೆ ನಿಗದಿಪಡಿಸುವ ಗರಿಷ್ಠ ವಯೋಮಿತಿಯನ್ನು ಒಂದು ಬಾರಿಗೆ ಕ್ರಮವಾಗಿ ಸಡಿಲಿಸುವ ಕುರಿತು. ಸ್ನೇಹಿತರೆ, ರಾಜ್ಯ ಸಿವಿಲ್ ಪರೀಕ್ಷೆಯಲ್ಲಿನ ಅಂದ್ರೆ ಎಲ್ಲ ಬರ್ತಾವ್ರಿ. ನೀವು ಕೇವಲ ಗ್ರೂಪ್ ಬಿ ಗ್ರೂಪ್ ಸಿ ಅಂತಲ್ಲ, ಎಲ್ಲ ನಿಮ್ಮ ನೇಮಕಾತಿ ಏನಾಕ್ಕವಲ್ಲ, ಎಲ್ಲ ನೇರ ನೇಮಕಾತಿ ಏನಾಕ್ಕವಲ್ಲ, ಎಲ್ಲವಕ್ಕೂ ಕೂಡ ಇದು ನಿಮಗೆ ಅಂಡರ್ ಇರ್ತದೆ, ಅಂದ್ರೆ ಇದು ಅನ್ವಯ ಆಗ್ತದೆ ರೀ. ಹಾಗಿದ್ರೆ ಯಾವ ರೀತಿ ಆಗ್ತದಪ್ಪ ಅಂತ ನೋಡಿದ್ರೆ ಅದನ್ನೆಲ್ಲ ನೋಡೋದು ಬೇಡ, ಇಲ್ಲಿ ಡೈರೆಕ್ಟ್ ಮ್ಯಾಟ್ರಿಗೆ ಬರೋದಾದ್ರೆ ಆಯಾ ನೇಮಕಾತಿ ನಿಯಮಗಳಲ್ಲಿನ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ ಒಂದು ಬಾರಿಗೆ ಕ್ರಮವಾಗಿ ಎರಡು ವರ್ಷಗಳ ಸಡಿಲಿಕೆ ನೀಡಲು ತೀರ್ಮಾನಿಸಲಾಗಿದೆ. ಈಗ ಯಾವುದೇ ಒಂದು ಹುದ್ದೆಗೆ ಏನು ಸಂಬಂಧಿಸಿದಂತೆ ಗರಿಷ್ಠ ವಯೋಮಿತಿ ಐತೆ ನೋಡ್ರಿ, ಆ ಗರಿಷ್ಠ ವಯೋಮಿತಿಗಿಂತ ಎರಡು ವರ್ಷ ಸಡಿಲಿಕೆಯನ್ನು ನೀಡಲಾಗಿದೆ. ಮೇಲ್ಕಂಡ ಹಿನ್ನೆಲೆಯಲ್ಲಿ ರಾಜ್ಯ ಸಿವಿಲ್ ಸೇವೆಗಳಿಗೆ ಮಾಡುವ ನೇರ ನೇಮಕಾತಿಗಳಲ್ಲಿ ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆ ಒಂದು ಬಾರಿಗೆ ಮಾತ್ರ ನೀಡಲು ತೀರ್ಮಾನಿಸಲಾಗಿರ್ತದೆ. ಸ್ನೇಹಿತರೆ, ಒಂದು ಬಾರಿ ಯಾವ ರೀತಿಯಪ್ಪ ಅಂದ್ರೆ ಈಗ ಎಕ್ಸಾಂಪಲ್ ಪಿ ಸಿದ ತೊಗೊಂಬಿಡೋಣ. ಇಲ್ಲಿ ಪಿ ಸಿ ಒಳಗೆ ಡಿ ಎ ಆರ್ ಅಂತ ಕರೀತಾರೆ, ಕೆ ಎಸ್ ಆರ್ ಪಿ ಅಂತ ಕರೀತಾರೆ, ಸಿವಿಲ್ ಅಂತ ಕರೀತಾರೆ. ಇವೆಲ್ಲ ಪ್ರತಿಯೊಂದು ನೇಮಕಾತಿಗೆ ಇದಕ್ಕೂ ವಯೋಮಿತಿ ಸಡಿಲಿಕೆ ಸಿಗುತ್ತೆ, ಇದಕ್ಕೂ ಸಿಗುತ್ತೆ, ಅದೇ ರೀತಿ ಸಿವಿಲ್ಗೂ ಸಿಗುತ್ತೆ. ಪ್ರತಿಯೊಂದಕ್ಕೂ ಕೂಡ ವಯೋಮಿತಿ ಸಡಿಲಿಕೆನ ನೀಡಲಾಗ್ತದೆ. ಹಾಗಿದ್ರೆ ಮೊದಲಿಗೆ ಎಸ್ ಡಿ ಎಫ್ ಡಿಗೆ ಎಷ್ಟು ವಯೋಮಿತಿ ಸಡಿಲಿಕೆ ಸಿಕ್ಕಿದೆ ಅಂತ ನೋಡಿದ್ರೆ ಸ್ನೇಹಿತರೆ, ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ನೇಮಕಾತಿಯಾಗಿದ್ದಿದ್ದು ಎಸ್ ಡಿ ಎ ನೇಮಕಾತಿಯಾಗಿರ್ತದೆ. ಇದು ಅಫಿಷಿಯಲ್ ಆಗಿ ನೋಟಿಸ್ ನೋಟಿಫಿಕೇಷನ್ ಇರ್ತದೆ. ನೋಟಿಫಿಕೇಷನಲ್ಲಿ ಇದು ಕ್ಯೂ ಎನ್ ಎಕ್ಸ್ಗೆ ಸಂಬಂಧಿಸಿದಂತೆ ನೇಮಕಾತಿಗಳಾಗಿದ್ದು. ಸ್ನೇಹಿತರಲ್ಲಿ ಎಸ್ ಡಿ ಎ ಹುದ್ದೆಗಳಿಗೆ ನೋಡ್ಕೋಬೋದು ನೀವಿಲ್ಲಿ. ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೂವತ್ತ್ಮೂರು ವರ್ಷ, ಇದು ಗರಿಷ್ಠ ವಯಸ್ಸು. ಕನಿಷ್ಠ ಎಷ್ಟಿದೆ ಇಲ್ಲಿ? ಹದಿನೆಂಟು ವರ್ಷ, ಕನಿಷ್ಠ ಹದಿನೆಂಟು. ಓಕೆ, ನಾ ಪ್ರವರ್ಗ two A two B third A third B ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷ. ಹಾಗಿದ್ದರೆ ಇಲ್ಲಿ ನೇಮಕಾತಿಗೆ ಅನುಗುಣವಾಗಿ ನಾವಿಲ್ಲಿ ಏನು ಹೇಳಿದಾರಪ್ಪ ಅಂದರೆ ಎರಡು ವರ್ಷ ಗರಿಷ್ಠ ವಯೋಮಿತಿಗೆ ಸಡಿಲಿಕೆ ಅಂದಾರ. ಸ್ನೇಹಿತರೆ, ಇಲ್ಲಿ ನಿಮ್ಮದು ಗರಿಷ್ಠ ವಯಸ್ಸು ಏನಿರುತ್ತಲ್ಲ ಅಲ್ಲಿಂದ ಎರಡು ವರ್ಷ ರೀ. ಒಟ್ಟಾರೆಯಾಗಿ ನಡೀತಿ ಎಲ್ಲ ನೇಮಕಾತಿಗೆ ಇದೇ ಅಡ್ಯಾಪ್ಟ್ ಆಗುತ್ತೆ ಅಂತ ಅನ್ಕೋಬೇಡ್ರಿ. ಆ ನೇಮಕಾತಿಗೆ ಅನುಸಾರವಾಗಿ ಬೇರೆ ಬೇರೆ ಇರ್ತದೆ. ಪೊಲೀಸದ್ದು ಕೂಡ ತೋರಿಸ್ತೀನಿ ಮುಂದೆ. ಸ್ನೇಹಿತರಲ್ಲಿ ಹಾಗಿದ್ರೆ ಎರಡು ವರ್ಷ ವಯೋಮಿತಿ ಸಡಿಲಿಕೆ ಬರೀ ಎಸ್ ಸಿ ಎಸ್ ಟಿಗೆ ಅಷ್ಟೇ ಕೊಡ್ತಾರ, ಒ ಬಿ ಸಿಗೆ ಅಷ್ಟೇ ಕೊಡ್ತಾರ. ಹಾಗಿದ್ರೆ ಯಾರ್ಯಾರಿಗೆಲ್ಲ ಕೊಡ್ತಾರೆ ಅಂತ ನೋಡಿದ್ರೆ ಸ್ನೇಹಿತರಿಗೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೂವತ್ತ್ಮೂರು ವರ್ಷ ಏನೈತಿಲ್ಲ ಪ್ಲಸ್ ಎರಡು ವರ್ಷ ಮೂವತ್ತ ಐದು ವರ್ಷ ಇಲ್ಲಿ ಆಗ್ತದೆ ಅವರಿಗೆ. ಇದು ಮೂವತ್ತ್ಮೂರು ವರ್ಷ ನಾರ್ಮಲ್ ಆಗಿದ್ದಿದ್ದು, ಅದಕ್ಕೆ ಎರಡು ವರ್ಷ ವಯೋಮಿತಿ ಸಡಿಲಿಕೆ ಕೊಟ್ಟೈತಂದ್ರೆ ಮೂವತ್ತೈದು ವರ್ಷ ಆಯ್ತು. ಹಾಗಿದ್ರೆ ಇಲ್ಲಿ ಏನು ಈ ಅಭ್ಯರ್ಥಿಗಳಿಗೆ ಏನಿದಿಲ್ಲ, ಇಲ್ಲಿ ಮೂವತ್ತೈದು ವರ್ಷ ಐತಿ. ಹಾಗಿದ್ರೆ ಪ್ಲಸ್ ಎರಡು ಸೇರಿಸಿದ್ರೆ ಮೂವತ್ತೇಳು, ಹಂಗಂದ್ರೆ ಗರಿಷ್ಠ ವಯಸ್ಸು ಇವರಿಗೆ ಮೂವತ್ತೇಳು ವರ್ಷ ಆಗೋವರೆಗೂ ಕೂಡ ಇವರು ಅರ್ಜಿನ ಸಲ್ಲಿಸ್ಬೋದು. ಇನ್ನು ಅದೇ ರೀತಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮೂವತ್ತೆಂಟು ವರ್ಷ ಸಾಮಾನ್ಯ ಇತ್ತಂದ್ರೆ ಈಗ ಎರಡು ವರ್ಷ ವಯೋಮಿತಿ ಸಡಿಲಿಕೆ ಅಂದ್ರೆ ನಲ್ವತ್ತು ವರ್ಷ ಆಗ್ತದೆ, ತಿಳಿತಲ್ಲ. ಇನ್ನು ಅದೇ ರೀತಿ ಪೊಲೀಸ್ ನೇಮಕಾತಿಗೆ ಸಂಬಂಧಿಸಿದಂತೆ ನೋಡೋದಾದರೆ ಸ್ನೇಹಿತರೆ, ಲಾಸ್ಟ್ ಟೈಮು ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ನೇಮಕಾತಿಯಾಗಿದ್ದು ಸಿವಿಲ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅದು ಅಫಿಷಿಯಲ್ ನೋಟಿಸ್ ಇರ್ತದೆ, ನೋಟಿಫಿಕೇಷನ್ ಇರ್ತದೆ. ಸ್ನೇಹಿತರೆ, ಹನ್ನೊಂದು ನೂರ ಮೂವತ್ತೇಳು ನೇಮಕಾತಿ ಆಗಿತ್ತಲ್ಲ, ಅದಕ್ಕೆ ಸಂಬಂಧಿಸಿದಂತೆ ಇದು ನೋಟಿಫಿಕೇಷನಲ್ಲಿ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಗರಿಷ್ಠ ವಯಸ್ಸು ಎಷ್ಟಿತ್ತು ಅಂತ ನೋಡಿಕೊಂಡು, ಹಾಗಿದ್ರೆ ನೇಮಕಾತಿ ಆಯ್ತಲ್ಲ, ಈಗ ನೇಮಕಾತಿ ಆದರೆ ಎಷ್ಟು ವರ್ಷ ವಯೋಮಿತಿ ಸಡಿಲಿಕೆ ಸಿಗುತ್ತಂತ ನೋಡೋಣ.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಇದು ಯಾವುದಪ್ಪ ಅಂದ್ರೆ ಸಿವಿಲ್ ಹುದ್ದೆ ಆದ ಕಾರಣಕ್ಕಾಗಿ ಇಲ್ಲಿ ಹತ್ತೊಂಬತ್ತು ಏಜ್ ಬೇಕು, ಯಾಕಂದರೆ ಪಿ ಯು ಸಿ ಮೇಲೆ ಇರ್ತದೆ, ಅದಕ್ಕಾಗಿ. ಹಾಗೆ ಅದೇ ರೀತಿ ಸಿ ಸ್ನೇಹಿತರೆ, ಸಿವಿಲ್ ಹುದ್ದೆಗಳಿಗೆ ಸಂಬಂಧಿಸಿದ ಆದ ಕಾರಣಕ್ಕಾಗಿ ಕನಿಷ್ಠ ವಯಸ್ಸು ಹತ್ತೊಂಬತ್ತು ಇರ್ತದೆ. ಅದೇ ರೀತಿಯಲ್ಲಿ K S R P D R ಏನಾದ್ರೂ ಇರ್ತದೆ, ಕನಿಷ್ಠ ವಯಸ್ಸು ಹದಿನೆಂಟು ಇರ್ತಿತ್ತು, ಯಾಕಂದರೆ ಅದು ಸಿವಿಲ್ ಪಿ ಯು ಸಿ ಮೇಲೆ ಇರ್ತದೆ. ಇನ್ನು ಇಂಪಾರ್ಟೆಂಟ್ ನಮ್ಗೆ ಬೇಕಾಗಿದ್ದು ವಯೋಮಿತಿ ಸಡಿಲಿಕೆ, ಇದೆಲ್ಲ ಗೊತ್ತೈತ್ರಿ ಅಂತೀರಿ ಸ್ನೇಹಿತರೆ. ಹಾಗಿದ್ರೆ ಇದು ವಯೋಮಿತಿ ಸಡಿಲಿಕೆ ಲಾಸ್ಟ್ ಟೈಮ್ ಯಾವ ರೀತಿ ಇತ್ತಪ್ಪ ಅಂದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂದ್ರೆ ಹಿಂದುಳಿದ ವರ್ಗಗಳಿಗೆ ಸೇರಿದ ಅಭ್ಯರ್ಥಿಗಳಿಗೆ ಇಪ್ಪತ್ತೇಳು ವರ್ಷ ಐತ್ರಿ, ತಿಳಿತಲ್ಲ. ಅಂದ್ರೆ ಇಪ್ಪತ್ತೇಳು ವರ್ಷ, ಸಾಮಾನ್ಯ ಅಭ್ಯರ್ಥಿಗಳಿಗೆ ಇಪ್ಪತ್ತೈದು ವರ್ಷ, ಇದು ಎಲ್ಲರಿಗೂ ಕೂಡ ಇಪ್ಪತ್ತೇಳು ವರ್ಷ. ಈಗ ನಾವು two A two B third A ಎಲ್ಲರಿಗೂ ಏನೈತಲ್ಲ ಇಪ್ಪತ್ತೇಳು ವರ್ಷವರೆಗೆ ಇತ್ತು ರೀ. ಹಾಗಿದ್ರೆ ಈಗ ವಯೋಮಿತಿ ಸಡಿಲಿಕೆ ಏನೋ ಮಾಡಿದ್ರಿ, ಎರಡು ವರ್ಷ ಮಾಡಿದರು. ಯಾಕಪ್ಪ ಅಂದ್ರೆ ಕನಿಷ್ಠ ಅಂದರೂ ಪೊಲೀಸ್ ನೇಮಕಾತಿಗೆ ಸಂಬಂಧಿಸಿದಂತೆ ಮೂರಿಂದ ಐದು ವರ್ಷ ನೇಮಕಾತಿ, ಮೂರಿಂದ ಐದು ವರ್ಷ ಮಾಡಬೇಕಾಗಿತ್ತದ್ರಿ. ಇದು ಅಫಿಷಿಯಲ್ ಆಗಿ ಈಗ ಬಿಟ್ಟಿದ್ದು ಕರ್ನಾಟಕ ನಾಗರಿಕ ಸೇವೆಗಳಿಗೆ ಸಂಬಂಧಿಸಿದಂತೆ ಎರಡು ವರ್ಷ ಅಂತ ಹೇಳಿದ್ದಾರೆ. ಆದರೆ ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ ಕನಿಷ್ಠ ಅಂದರೂ ಮೂರು ವರ್ಷ ಆದರೂ ಮಾಡ್ತಾರಂತ ಎಲ್ಲರೂ ಕೂಡ ನಿರೀಕ್ಷೆ ಇಟ್ಟಿದ್ರು. ಬಟ್ ಈಗ ಎರಡು ವರ್ಷ ಅಂತ ಹೇಳಿದ್ದಾರೆ. ಆದರೆ ಅಫಿಷಿಯಲ್ ಆಗಿ ನೇಮಕಾತಿ ಆದಾಗ ಗೊತ್ತಾಗೋದ್ರಿ ಎರಡು ವರ್ಷ ಆಗೈತೆ ಅಥವಾ ಮೂರು ವರ್ಷ ಆಗೈತೆ ಅಂತೇಳಿ. ಆದರೆ ಈಗ ಸದ್ಯಕ್ಕೆ ಮಾತ್ರ ನಾವು ಎರಡು ವರ್ಷ ಅಂತ ಅಂದ್ಕೊಂಡು ನೋಡ್ಬೇಕಾಗ್ತದೆ. ಹಾಗಿದ್ರೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿ ಆಗಿರ್ಬೋದು, ಪರಿಶಿಷ್ಟ ಜಾತಿಯಾದ ಹಿಂದುಳಿದ ವರ್ಗಗಳಿಗೆ ಸಂಬಂಧಿಸಿದಂತೆ ಇಪ್ಪತ್ತೇಳು ವರ್ಷ ಮೊದಲಿಂದ ಇತ್ತಂದ್ರೆ ಈಗ ಹೊಸ ನೇಮಕಾತಿ ಆದ್ರೆ ಇಲ್ಲಿ ಇಪ್ಪತ್ತೊಂಬತ್ತು ವರ್ಷ ಬರುವ ಸಾಧ್ಯತೆ ಐತ್ರಿ. ಲಾಸ್ಟ್ ಟೈಮ್ ಅವ್ರು ಹೇಳಿದ್ದ ಇಲಾಖೆ ಪ್ರಕಾರ ಅಂದರೆ ಗೃಹ ಸಚಿವರು ಹೇಳಿದ ಪ್ರಕಾರ ಮೂವತ್ತೊಂದು ಅಥವಾ ಮೂವತ್ತೆರಡು ಆಗುವ ಅಂದ್ರೆ ಗರಿಷ್ಠ ವಯೋಮಿತಿ ಅಲ್ಲಿಗೆ ಆಗುವವರೆಗೆ ಚಾನ್ಸ್ ಇತ್ತು ರೀ. ಬಟ್ ಆದರೆ ಈಗ ಎರಡು ವರ್ಷ ಮಾತ್ರ ಅಂದ್ರೆ ಆದರೆ ಪೊಲೀಸ್ ನೇಮಕಾತಿ ಆಗುವವರೆಗೆ ನೀವು ನೋಡ್ಕೋಬೇಕಾಗ್ತದೆ. ಇಲ್ಲಿ ಎರಡು ವರ್ಷ ಆದರೂ ಆಗ್ಬೋದು ಅಥವಾ ಇಲ್ಲಿ ಮೂರು ವರ್ಷ ಅಥವಾ ಐದು ವರ್ಷ ಆದರೂ ಆಗ್ಬೋದು. ಆದರೆ ಫಿಕ್ಸ್ ಅಂತೂ ಎರಡು ವರ್ಷ ಫಿಕ್ಸ್ ಇರುತ್ತೆ ರೀ. ಮತ್ತು ಅದ್ರ ಮೇಲೆ ಏನಾದರೂ ವಯೋಮಿತಿ ಸಡಿಲಿಕೆ ಆದ್ರೆ ಇಲಾಖೆದವರು ನೇಮಕಾತಿ ಆದಾಗ ತಿಳಿಸ್ತಾರೆ. ತೀತಲ ಈಗ ಸದ್ಯಕ್ಕಂತೂ ಎರಡು ವರ್ಷ ಅಂತ ಅನ್ಕೊಂಡ ಸ್ಟಡಿ ಮಾಡಿರಿ. ಅಂದ್ರೆ ನೀವು ಇಪ್ಪತ್ತು ಇಪ್ಪತ್ತೊಂಬತ್ತು ವರ್ಷದ ಒಳಗಿದ್ದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ತಿಳಿತಲ್ಲ ಇದು. ಇನ್ನು ಅದೇ ರೀತಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಇಪ್ಪತ್ತೈದಿತ್ತು, ಪ್ಲಸ್ ಅದಕ್ಕೆ ಎರಡು ಸೇರಿಸಿದ್ರೆ ಈಗ ಇಪ್ಪತ್ತೇಳು ವರ್ಷ ಗರಿಷ್ಠ ವಯೋಮಿತಿ ಆಯ್ತು ರೀ. ಇದು ರಾಜ್ಯ ನಾಗರಿಕ ಸೇವೆಗಳ ಮೇಲಿಗೇನು ವಯೋಮಿತಿ ಸಡಿಲಿಕೆ ಕೊಟ್ಟಿದ್ದಾರೆ ಅದನ್ನು ಅನುಸಾರವಾಗಿ ಕೊಟ್ಟಿದ್ರಿ. ಮತ್ತೇನಂತಾರೆ ಹೆಚ್ಚಿಗೆ ಏನಾದರೂ ವಯೋಮಿತಿ ಸಡಿಲಿಕೆ ಪೊಲೀಸ್ ಇಲಾಖೆಗೆ ಮಾತ್ರ ಅಂತೇಳಿ ಏನಾದರೂ ಕೊಟ್ರಂದ್ರೆ ಮತ್ತೆ ವಯೋಮಿತಿ ಸಡಿಲಿಕೆ ಜಾಸ್ತಿ ಆಗ್ತದ. ತಿಳಿತಲ್ಲ. ಇನ್ನು ಬುಡಕಟ್ಟು ಪ್ರದೇಶಕ್ಕೆ ಸಂಬಂಧಿಸಿದ ಅಭ್ಯರ್ಥಿಗಳಿಗೆ ಇಲ್ಲಿ ಗರಿಷ್ಠ ವಯಸ್ಸು ಮೂವತ್ತಿತ್ತು, ಅವರಿಗೆ ಮೂವತ್ತೆರಡು ವರ್ಷ ಕೂಡ ಆಗಿರ್ತದೆ. ಇನ್ನು ಅದೇ ರೀತಿ ಸೇವಾನಿರತ ಅಭ್ಯರ್ಥಿಗಳಿಗೆ ಅಂದ್ರೆ ಇದು ಆಲ್ರೆಡಿ ಡ್ಯೂಟಿಯಲ್ಲಿ ಜಾಯಿನ್ ಆಗಿ ಅಂದ್ರೆ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿರ್ಬೋದು, ಸಾರಿ ಆಲ್ರೆಡಿ ಈಗ ಕೆ ಎಸ್ ಆರ್ ಪಿ ಆಗಿರ್ಬೋದು, ಡಿ ಆರ್ ಆಗಿರ್ಬೋದು, ಅಲ್ಲಿ ಏನಾದರೂ ಡ್ಯೂಟಿ ಮಾಡ್ತಿದ್ದ ಅಂಥ ಅಭ್ಯರ್ಥಿಗಳಿಗೆ ಒಂದಿಷ್ಟು ವಯೋಮಿತಿ ಸಡಿಲಿಕೆ ಇರ್ತದೆ. ಅವ್ರಿಗೂ ಕೂಡ ಎರಡು ವರ್ಷ ವಯೋಮಿತಿ ಸಡಿಲಿಕೆಯನ್ನು ನೀಡಲಾಗಿರ್ತದೆ. ಈಗ ಸದ್ಯಕ್ಕೆ ಸರ್ಕಾರ ನೀಡಿದ್ದು ನಾಗರಿಕ ಸೇವೆಗಳಲ್ಲಿ ಎಲ್ಲರಿಗೂ ಕೂಡ ಇದು ನಮ್ಮ ರಾಜ್ಯ ಸರ್ಕಾರದಲ್ಲಿ ನಡೆಸುವ ಎಲ್ಲ ನೇಮಕಾತಿಗೂ ಕೂಡ ಈಗ ಸದ್ಯಕ್ಕೆ ನಾಗರಿಕ ಸೇವೆಗಳಿಗೆ ಸಂಬಂಧಿಸಿದಂತೆ ಏನದಾವಲ್ಲ ಹುದ್ದೆಗಳು, ಇದಕ್ಕೆ ಸಂಬಂಧಿಸಿದಂತೆ ಎರಡು ವರ್ಷ ವಯೋಮಿತಿ ಸಡಿಲಿಕೆ ನೀಡಲಾಗಿದೆ. ಮತ್ತೇನಾದರೂ ಪೊಲೀಸ್ ನೇಮಕಾತಿಗೆ ಸಂಬಂಧಿಸಿದಂತೆ ಗೃಹ ಸಚಿವರಿಗೆ ಆಲ್ರೆಡಿ ಸಾಕಷ್ಟು ಅಭ್ಯರ್ಥಿಗಳು ಹೋರಾಟ ಮಾಡಿದ್ದಾರೆ. ಯಾಕಂದ್ರೆ ಎರಡು ಸಾವಿರ ಇಪ್ಪತ್ತೊಂದರದಾಗ ಸಿ ಆರ್ ಡಿ ಆರ್ ಆಗಿದ್ದ ನೇಮಕಾತಿ ಮತ್ತೆ ನೇಮಕಾತಿ ಆಗಿಲ್ಲ. ಎಷ್ಟು ವರ್ಷ ಗ್ಯಾಪ್ ಆಯ್ತು ನೀವೇ ನೋಡ್ಕೊರಿ. ಅದಕ್ಕಾಗಿ ಅಭ್ಯರ್ಥಿಗಳು ಕನಿಷ್ಠ ಅಂದರೂ ಮೂರಿಂದ ಐದು ವರ್ಷ ಆದರೂ ಕೂಡ ವಯೋಮಿತಿ ಸಡಿಲಿಕೆ ನೀಡಿ ಅಂತೇಳಿ ಆಲ್ರೆಡಿ ಸಾಕಷ್ಟು ಹೋರಾಟ ಮಾಡಿದ್ದಾರೆ. ಅದಕ್ಕಾಗಿ ಅವ್ರ ಗೃಹ ಸಚಿವರು ಕೇವಲ ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ ಏನಾದರೂ ಜಾಸ್ತಿ ವಯೋಮಿತಿ ಸಡಿಲಿಕೆ ಕೊಟ್ಟರಂದ್ರೆ ಮತ್ತೆ ಜಾಸ್ತಿ ಆಗ್ತದೆ. ಈಗ ಸದ್ಯಕ್ಕಂತೂ ಎರಡು ವರ್ಷ ಕೊಟ್ಟಿದ್ದಾರೆ, ಮತ್ತೆ ಏನಾದರೂ ಜಾಸ್ತಿ ಆಯ್ತಂದ್ರೆ ಅದನ್ನು ಕೂಡ ಅಪ್ಡೇಟ್ ಮಾಡಿ ತಿಳಿಸ್ತೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿರಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿ ಪ್ರತಿಯೊಂದು ವರ್ಗಕ್ಕೆ ಪ್ರತಿಯೊಂದು ಇಲಾಖೆಗೆ ಸಂಬಂಧಿಸಿದಂತೆ ಏನು ನೇಮಕಾತಿ ಆಗುತ್ತಲ್ಲ, ಎಲ್ಲ ನೇಮಕಾತಿಯಲ್ಲಿ ಎರಡು ವರ್ಷ ವಯೋಮಿತಿ ಸಡಿಲಿಕೆನ ಕೊಟ್ಟಿದ್ದಾರೆ. ಅದು ಎಸ್ ಡಿ ಆಗಿರ್ಬೋದು, F D V, L S account, P D ಆಗಿರ್ಬೋದು, ಕೆ ಎಸ್ ಆಗಿರ್ಬೋದು, ಪ್ರತಿಯೊಂದು ರಾಜ್ಯ ಸರ್ಕಾರದ ನೇಮಕಾತಿಗೆ ಅವ್ರು ಏನು ಕೊಟ್ಟಿದ್ದಾರೆ, ಎರಡು ವರ್ಷ ವಯೋಮಿತಿ ಸಡಿಲಿಕೆನ ನೀಡಲಾಗಿರ್ತದೆ. ಮತ್ತು ಆಯಾ ಇಲಾಖೆಗೆ ಸಂಬಂಧಿಸಿದ ಮತ್ತೆ ಏನಾದರೂ ವಯೋಮಿತಿ ಸಡಿಲಿಕೆ ಕೊಟ್ರಂದ್ರೆ ಮತ್ತೆ ವಿಡಿಯೋ ಮಾಡಿ ತಿಳಿಸ್ತೀವಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.